ನಮಸ್ತೆ ಎಲ್ಲರಿಗೂ. ನಾವು ಜಿ ಕೆ ವಿ ಕೆ ಅಲ್ಲಿ ಹಣ್ಣಿನ ಗಿಡಗಳು ತುಂಬ ಚೆನ್ನಾಗಿರುತ್ತೆ ಅಂದರು. ನಾವು ಹೋದ್ವಿ. ಹೋದರೆ ನಾವು ಹೋದಾಗ ಅಷ್ಟು ಹಣ್ಣಿನ ಗಿಡಗಳು ನಮಗೆ ಸೆಲೆಕ್ಷನ್ ಸಿಗಲಿಲ್ಲ. ಅಲ್ಲಿ ಹೋಗಿರೋದು ನಾನು ವಿಡಿಯೋ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹೋಗ್ತಾ ಎಂಟ್ರ ಒಳಗಡೆ ಹೋದ್ಮೇಲೆ ತುಂಬ ದೊಡ್ಡ ಜಾಗ ಇದು. ಅಲ್ಲೊಂದು ದೊಡ್ಡದು ಆಲದ ಮರ ಇತ್ತು ನೋಡಿ. ನನ್ನ ಮಗ ರಮ್ ಮಹೇಶು, ಇನ್ನೊಬ್ಬರು ನಮ್ಮ ಫ್ರೆಂಡು, ಇಷ್ಟು ಜನ ಹೋಗಿದ್ದಿದ್ದು. ತೋಟಗಾರ ತೋಟಗಾರಿಕೆ ವಿಭಾಗ ಅಂತ ಐತೆ ಅಲ್ಲಿ. ಕಾಲೇಜು, ಹಾಸ್ಟ್ಲು ಎಲ್ಲ ಇದೆ ಅಲ್ಲಿ, ಕಲಿಯೋಕ್ಕೂ ಇದೆ. ಸುಮಾರು ಸಾವಿರ ಎಕರೆ ಮೇಲೇ ಇದೆ ಅಂತ ಹೇಳಿದ್ರು ಅಲ್ಲಿರೋರು. ಸ್ಟಾರ್ಟಿಂಗಲ್ಲಿ ಹೋಗೋವಾಗ ನಾನು ಇದೊಂದು ಚೂರು ವಿಡಿಯೋ ಮಾಡಿದ್ದೀನಿ. ಅದಾದಮೇಲೆ ನನ್ನ ಮಗನೇ ಮಾಡಿರೋದು ವಿಡಿಯೋ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಇಲ್ಲಿ ತುಂಬ ಹಣ್ಣಿನ ಗಿಡ ಸೆಲೆಕ್ಷನ್ ಸಿಗುತ್ತೆ ಅಂದಿದ್ದಕ್ಕೆ ಹೋದೆ ನಾನು. ನೋಡಿ, ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು ಅಂತ ಇದೆ. ಇದು ಗೊತ್ತಿರ್ಬೋದು ತುಂಬ ಜನಕ್ಕೆ. ನಾನು ಫಸ್ಟ್ ಟೈಮ್ ಹೋಗಿದ್ದು. ನಮ್ಮ ಫ್ರೆಂಡ್ ಆಗಲೇ ಮೂರು ಸರಿ ಹೋಗಿದ್ರಂತೆ. ಅವ್ರು ಒಬ್ಬರೇ ಹೋದಾಗ ಅಷ್ಟು ಹಣ್ಣಿನ ಗಿಡ ತೊಗೊಂಬಂದಿಲ್ಲ. ಅವಾಗ ಅವ್ರು ಹಣ್ಣಿನ ಗಿಡದ ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಅಂತ. ಇವಾಗ ನಾವು ನೋಡಿ ಅವರು ಒಂದೊಂದು ಹಣ್ಣಿನ ಗಿಡ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ನೋಡೋಣ, ಮೂವರೆಗೂ ನಾವು ಆಸೆ ಪಟ್ಟಿರೋ ಹಣ್ಣಿನ ಗಿಡ ಸಿಗುತ್ತೆ ಅಂತ ಹೋದ್ವಿ. ಆದರೆ ಸಿಗಲಿಲ್ಲ ನಮಗೆ ಯಾವುದು. ನಾನು ಯಾವ್ಯಾವ ಗಿಡ ತಗೊಂಡೆ, ಯಾವ ಬಂದ್ವಿ ಅಂತ ಇನ್ನೊಂದು ವಿಡಿಯೋ ತೋರಿಸ್ತೀನಿ. ಯಾಕೆಂದರೆ ಒಂದೇ ವಿಡಿಯೋ ತುಂಬ ಲಾಂಗ್ ಆದರೆ ಯಾರೂ ನೋಡೋಲ್ಲ. ನೋಡಿ, ಇದೊಂಥರ ಹೂವಿನ ಹೆಸರು ಗೊತ್ತಿಲ್ಲ, ತುಂಬ ಸುವಾಸನೆ ಇರುತ್ತೆ ಇದು. ಇದು ಬಳ್ಳಿ ಥರ ಫಸ್ಟು ಬಂದ್ವಲ್ಲ ಅಲ್ಲಿ ಹಬ್ಸಿದ್ದಾರೆ. ಅಲ್ಲಿ ಕೆಳಗಡೆ ನರ್ಸರಿ ಇದೆ. ಅಲ್ಲಿ ಬರೀ ಆಯುರ್ವೇದಿಕ್ಕು ಸಸಿಗಳೇ ಇದ್ದಾವೆ. ಅದ್ರ ಹೆಸರು ಅಂತೂ ಇನ್ನೂ ಎಷ್ಟೊಂದು ಇದ್ದಾವೆ, ನಮಗೆ ಗೊತ್ತಿಲ್ಲ. ತುಂಬ ಹೆಸರು ತೋರಿಸ್ತೀನಿ ನಿಮಗೆ. ಅದ್ರ ಮೇಲೇ ಬರೆದಿದ್ದಾರೆ ಆ ಗಿಡದ ಹೆಸರು, ಅದೇನೇನಕ್ಕೆ ಉಪಯೋಗಿಸ್ತಾರೆ ಅಂತೆಲ್ಲ ಬರೆದಿದ್ದಾರೆ ವಿಡಿಯೋದಲ್ಲಿ. ಆದಷ್ಟು ಕವರ್ ಮಾಡೋಕ್ಕೆ ನೋಡಿದ್ದೀನಿ, ಪೂರ್ತಿ ಕವರ್ ಮಾಡಿಲ್ಲ ನಾವು. ಇದೆಲ್ಲ ನನ್ನ ಮಗನೇ ಮಾಡಿರೋದು ವಿಡಿಯೋ. ನೋಡಿ, ಹಲಸಿನಹಣ್ಣಿನ ಮರ ಅಲ್ಲಿ ಸ್ವಲ್ಪ ಗ್ರಿಲ್ ಹಾಕಿದ್ದಾರೆ, ಒಳಗಡೆ ಯಾರೂ ಓಡಾಡೋಕ್ಕೆ ಬರಲ್ಲ. ಅಲ್ಲಿ ಒಳಗಡೆ ಹಣ್ಣಿನ ಗಿಡಗಳು, ಬರೀ ಹಲಸಿನ ಹಣ್ಣಿನ ಗಿಡಗಳೇ. ಗಿಡದಲ್ಲಿ ಎಷ್ಟು ಹಣ್ಣಿತ್ತು ಅಂತ. ಆಮೇಲೆ ಹಣ್ಣು ಕೆ ಗಿಡದಲ್ಲೇ ಒಂದು ಹಣ್ಣಾಗಿ ಒಡೆದ್ಬಿಟ್ಟಿದೆ ಬಾಯಿ, ಅದನ್ನು ನೋಡಿಸ್ತೀನಿ ನೋಡಿ. ತುಂಬ ಹಣ್ಣಿನ ಗಿಡ, ಮಾವಿನ ಗಿಡ, ಹಲಸಿನ ಗಿಡ, ಅವು ಒಂದೊಂದು ಥರ ಇದೆ. ಆಮೇಲೆ ಅಲ್ಲಿ ಕಲಿಯೋಕ್ಕೂ ಒಂದು ಸ್ವಲ್ಪ ಜಾಗ ಕೊಟ್ಟು ಕಲಿಸ್ತಾರೆ ಅಂತ ಏನೋ ಹೇಳ್ತಾಯಿದ್ರು. ನಾ ಅದೆಲ್ಲ ಅದ್ರ ಬಗ್ಗೆ ಎಲ್ಲ ನನಗೆ ತುಂಬ ಜಾಸ್ತಿ ಗೊತ್ತಿಲ್ಲ. ದಯವಿಟ್ಟು ನಾನು ಏನಾದ್ರು ತಪ್ಪಾಗಿ ಹೇಳಿದರೆ ಕ್ಷಮಿಸಿ ನೀವು. ನೋಡಿ, ಇದು ಈ ಗಿಡದಲ್ಲಿ ಹಣ್ಣು ಒಡೆದೋಗಿತ್ತಲ್ವ, ಅದಾದ್ರೂ ಎಷ್ಟು ದೊಡ್ಡ ಮರ ಇದು, ಎಷ್ಟು ಹಣ್ಣಿದೆ ಅಂತ ನೋಡಿ ಖುಷಿಯಾಯಿತು. ಪಕ್ಷಿಗಳಿಗೆ ಜಾಸ್ತಿ ಬಿಟ್ಟಿರ್ತಾರಂತೆ. ಸುಮಾರಾಗಿ ಎಕ್ಸಿಬಿಷನ್ನು ನಡೆಯುತ್ತಂತೆ. ಎಕ್ಸಿಬಿಷನ್ ಆದಾಗ ಸ್ವಲ್ಪ ಗಿಡಗಳು ಜಾಸ್ತಿ ಕಲೆಕ್ಷನ್ ಸಿಗ್ಬೋದು. ಇದೆಲ್ಲ ನೋಡಿ ಬರೀ ಔಷಧಿ ಸಸಿಗಳು. ಇಲ್ಲಿ ನುಗ್ಗೆ ಗಿಡ ಇತ್ತು, ಮಾವಿನ ಗಿಡ ಎರಡು ಮೂರು ಥರ ವೆರೈಟಿ ಇತ್ತು. ಇವು ಇಲ್ಲಿರೋವೆಲ್ಲ ಗ್ರಾಫ್ಟೆಡು, ಬೀಜದ್ದು ಪ್ರತಿಯೊಂದು ಇದ್ದಾವೆ. ನಾವು ಕೇಳಿಬಿಟ್ಟು ತೊಗೋಬೇಕು.
ಇದು ನುಗ್ಗೆ ಗಿಡ, ಆಮೇಲೆ ಮಾವಿನ ಮರ, ಸಪೋಟೊ, ಈ ಅಷ್ಟು ಮಾತ್ರ ಇಲ್ಲಿತ್ತು. ಇನ್ನು ಮಿಕ್ಕಿದ್ದೆಲ್ಲ ಜಾಸ್ತಿ ಔಷಧಿ ಸಸ್ಯಗಳು ಅಂತಾರಲ್ಲ ಆ ಥರ ಇದ್ವು. ಅದರಲ್ಲಿ ಒಂದೊಂದು ಹೆಸರು ನಮಗೆ ಗೊತ್ತೇ ಇಲ್ಲ ಯಾವುದು, ಅದನ್ನು ತೋರಿಸ್ತೀನಿ ನಾ. ಇದು ಸ್ವಲ್ಪ ಇಲ್ಲಿ ಕಮ್ಮಿ ಔಷಧಿ ಸಸ್ಯಗಳು ಅಂತ ಹೇಳ್ತಾರಲ್ಲ, ಅವು ಮಾತ್ರ ಕಮ್ಮಿ ಹೊರ್ಗಡೆಕ್ಕಿನ್ನ. ಅವನ್ನೊಂದು ತೊಗೊಂಡ್ವಿ ನಾವು, ಏನೇನು ತೊಗೊಂಡ್ವಿ ಅಂತ ನೆಕ್ಸ್ಟ್ ವಿಡಿಯೋದಾಗೆ ಯಾರ್ಯಾರು ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಆ ಮಹೇಶಂಗಂತೂ ತುಂಬ ಖುಷಿ, ಎಲ್ಲ ಗಿಡಗಳು ಕಮ್ಮಿ ಕಮ್ಮಿ ಅಂತ ನೋಡ್ತಾ ಇದ್ದ. ನೋಡಿಬಿಟ್ಟು ನಿನಗೆ ಯಾವ್ದು ಬೇಕೋ ಅದು ತೊಗೋ, ಇಲ್ಲದೆ ಇರೋದಲ್ಲ, ಇದ್ದು ಇರೋದನ್ನೇ ಮತ್ತೆ ತೊಗೊಳಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದೆ ನಾನು. ಆಮೇಲೆ ಇವರು ಇಲ್ಲಿ ಈ ಗಿಡ ನೋಡಿ ಅಂತ ಹೇಳ್ತಾಯಿದ್ರು, ಅವರು ಜಾಸ್ತಿ ತಗೊಳ್ಳಿಲ್ಲ ಹಣ್ಣಿನ ಗಿಡಗಳು. ನಾನು ಅವನು ಒಂದೇ ತೊಗೊಂಡಿರೋದು. ಅದು ಇಲ್ಲಿ ಇಲ್ಲ, ಇಲ್ಲಿ ಹಣ್ಣಿನ ಗಿಡ ನಮಗೇನೂ ಸಿಗಲಿಲ್ಲ. ನೋಡಿ, ಇದು ದೊಡ್ಡ ಪತ್ರೆ ಅಂತ ಇದೊಂದು ಥರ ಇದೆ, ನಮ್ಮ ಹತ್ರ ಇರೋದೇ ಒಂಥರ ಇರುತ್ತೆ. ಈ ಥರ ಅಲ್ಲಿ ಎಲ್ಲ ಗಿಡ ಇಟ್ಬಿಟ್ಟು ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಅದು ಏನೇನಕ್ಕೆ ಬಳಸ್ತಾರೆ ಅಂತಲೂ ಹಾಕಿದ್ದಾರೆ ಅವರು. ಓದ್ಕೊಂಡು ನಿಧಾನವಾಗಿ ತೊಗೋಬೇಕು. ಇದೇನೋ ಆಂಟಿ ಸೊಪ್ಪಂತೆ, ಬರೀ ಇಪ್ಪತ್ತೈದು ರೂಪಾಯಿ ಈ ಥರ ಹಾಕಿದ್ದಾರೆ. ಇವನ್ನೆಲ್ಲ ನೋಡ್ಕೊಂಡು ಬೇ ಅದರ ಪರಿಚಯ ಇದ್ದವರು, ಅದರ ಉಪಯೋಗ ಗೊತ್ತಿರೋರು ಮಾತ್ರ ತಗೊಂಡು ಬೆಳೆಸಿ ನೀವು, ಚೆನ್ನಾಗಿರುತ್ತೆ. ವೀಳ್ಯದೆಲೆ, ಇದು ಬಾಟ್ಲು ವೀಳ್ಯದೆಲೆ ಅಂದರೆ ಎಲೆ ಚಿಕ್ಕದಾಗೆ ಬರುತ್ತೆ, ಅದು ತರ್ಟಿ ರುಪೀಸ್ ಇಲ್ಲಿ. ಆಮೇಲೆ ಇದು ರ ಇದೇನೋ ರಂಗುಮಾಲೆ ಅಂತ, ಎಷ್ಟು ಹೆಸ್ರುಗಳು ನಮಗೆ ಗೊತ್ತೇ ಇಲ್ಲ. ಆಮೇಲೆ ಅದು ಏನೇನಕ್ಕೆ ಬಳಸ್ತಾರೆ ಅನ್ನೋದು ಅದ್ರ ಮೇಲೆ ಹಾಕಿದ್ದಾರೆ ಡೀಟೇಲಾಗಿ. ಯಾರಾದರೂ ನೋಡಬೇಕು ಅಂತ ಇಷ್ಟ ಇದ್ದವರು ಹೋಗಿ ನೋಡಿ, ಚೆನ್ನಾಗಿದೆ ಗಿಡಗಳೆಲ್ಲ. ಆಮೇಲೆ ಇದೊಂದು ಸೊಪ್ಪು, ಅದೊಂಥರ ಸೊಪ್ಪು. ಆಮೇಲೆ ಇದು ಸರ್ಪಗಂಧ, ಇದು ತರ್ಟಿ ರುಪೀಸು. ಇವೆಲ್ಲ ನಮಗೆ ಗೊತ್ತೇ ಇಲ್ಲ. ನೋಡಿ, ಅದರಲ್ಲಿ ಏನೋ ಹಣ್ಣು ಕಾಯಿನೋ ಬಿಟ್ಟಿದೆ, ಹೂವನೋ ಅಥವಾ ಏನೋ ಗೊತ್ತಾಗಿಲ್ಲ. ನಾವು ಅಲ್ಲಿ ಮೂರುವರೆಗೆ ಕ್ಲೋಸ್ ಅಂದರು, ನಾವು ಹೋಗಿದ್ದೆ ಸ್ವಲ್ಪ ಲೇಟ್ ಆಯಿತು, ಬೇಗ ಬೇಗ ನೋಡ್ಕೊಂಡು ಹೋಗಿದ್ದು. ಇದು ಆಡು ಸೋಗೆ ಇಪ್ಪತ್ತೈದು ರೂಪಾಯಿ ಅಂತ. ಹೊರಗಡೆ ಎಲ್ಲ ಎಷ್ಟಿದೆಯೋ ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಇದು ಮಂಗಳ ಬಳ್ಳಿ, ಅದೇ ನಾನು ಹಾಕಿದ್ದೀನಲ್ಲ ಮೂಳೆಗಳಿಗೆ ಒಳ್ಳೆಯದು ಅಂತ, ಅದು ಇತ್ತು. ನಾನು ಇದೇ ಫಸ್ಟ್ ಹೋಗಿದ್ದಲ್ವ, ಆದಷ್ಟು ಕವರ್ ಮಾಡಿದ್ದೀನಿ, ಎಲ್ಲ ಮಾಡೋಕ್ಕಾಗಿಲ್ಲ. ನೋಡಿ, ಇವು ನುಗ್ಗೆ ಗಿಡ ಬೀಜದಿಂದ ಬೆಳೆಸಿರೋದು. ಇದು ಬೀಜದಿಂದ ಬೆಳೆಸಿರೋವಾದ್ರೂ ನುಗ್ಗೆ ಗಿಡ ಎರಡು ಎರಡು ವರ್ಷಕ್ಕೆಲ್ಲ ಕಾಯಿ ಬಿಡುತ್ತೆ. ಆಮೇಲೆ ನುಗ್ಗೆ ಗಿಡ, ಸೀತಾಫಲ, ಆಮೇಲೆ ದಾಳಿಂಬೆ, ಇವು ಮೂರು ಮಾತ್ರ ಬೇಗ ಬಿಡುತ್ತೆ. ಇನ್ನೆಲ್ಲ ಬೀಜದಿಂದ ಲೇಟ್, ಐದು ವರ್ಷ ಆಗಬೇಕು. ಅಂದರೆ ನಾವು ನುಗ್ಗೆ ಗಿಡ ಎಲ್ಲ ತಗೊಳಕ್ಕೆ ಹೋಗಿಲ್ಲ. ಆ ನುಗ್ಗೆ ಗಿಡ, ಬಾಳೆ ಗಿಡ ಇರಲಿಲ್ಲ, ಬಾಳೆ ಗಿಡನೂ ಇರಲಿಲ್ಲ. ಇದು ನನಗೆ ಇದ್ದಿದ್ದು ಸ್ವಲ್ಪ ಲಿಚ್ಚಿ ಅದೆಲ್ಲ ತೊಗೋಬೇಕು ಅಂತ ಹೋದ್ವಿ, ಇಲ್ಲೇನೂ ಇರಲಿಲ್ವಲ್ಲ ಸರಿ ಅಂತ ಬಂದ್ವಿ. ಅವನು ಬರೀ ಔಷಧಿ ಸಸ್ಯಗಳು ಅಂದಾಗ ನಾವು ಏನೇನು ತಗೊಂಡ್ವಿ ಅಂತ ಸ್ವಲ್ಪ ಕೊನೆಗೆ ಬೇಕು ಬೇಡ ಬೇಕು ಬೇಡ ಅಂತ ಒಂದೊಂದು ತೊಗೊಂಡ್ವಿ, ಒಂದೊಂದು ತೊಗೊಳ್ಳಿಲ್ಲ. ಆಮೇಲೆ ಅಡಿಕೆ ಪವಿತ ತೊಗೊಂಡ್ರು ಒಂದು, ಅದರಲ್ಲೇನೋ ಹೂವು ಬಿಡುತ್ತೆ, ಸ್ಮೆಲ್ ಇರುತ್ತೆ, ಗಮ್ ಅಂತ ಸುವಾಸನೆ ಇರುತ್ತೆ ಅಂತ ತಗೊಂಡಿದ್ದಾರೆ. ನಾವೆಲ್ಲ ಅದನ್ನೆಲ್ಲ ತಗೊಳಕ್ಕೆ ಹೋಗಿಲ್ಲ. ನೋಡಿ, ಇಲ್ಲೆಲ್ಲ ಇದೇನೇನು ಗಿಡ, ಇನ್ಸುಲಿನ್ ಗಿಡ ಕೂಡ ಇತ್ತು. ಇನ್ಸುಲಿನ್ ಗಿಡ ಎಲ್ಲ ಹೆಸ್ರು ಹೇಳಕ್ಕೆ ಬರೋಲ್ಲ, ಒಂದೊಂದು ಹೆಸರು ನನಗೆ ಗೊತ್ತಿಲ್ಲದಿದ್ದರೂ ಹೇಳೋಕ್ಕೆ ಕಷ್ಟ ಆಗಿದೆ. ಇದು ಕಾಕಡ, ಕಾಕಡನೂ ಇತ್ತು. ಕಾಕಡ ಹೂವಿನ ಗಿಡ ಕಾಕಡ ಒಂದಿತ್ತು, ಇನ್ನೇನೂ ಇರಲಿಲ್ಲ ಇಲ್ಲಿ ಹೂವಿನ ಗಿಡ. ಜಾಸ್ಮಿನ್ ಮಲ್ಲಿಗೆ ಗಿಡ ಅದು ಐವತ್ತು ರೂಪಾಯಿ, ಹೊರ್ಗಡೆನೂ ಅಷ್ಟೇ ಸಿಗುತ್ತೆ ನಮಗೆ. ಲಾಲ್ಬಾಗಲ್ಲೂ ಐವತ್ತೇ ರೂಪಾಯಿ ಮಲ್ಲಿಗೆ ಗಿಡ. ನೂರು ರೂಪಾಯಿ ಅಂದರೆ ದೊಡ್ಡ ಗಿಡ ಅಷ್ಟೇ ಅಲ್ಲಿ. ಇಲ್ಲೂ ಚಿಕ್ಕ ಗಿಡನೇ ಐವತ್ತು ರೂಪಾಯಿ ಹಾಕಿದ್ದಾರೆ, ದೊಡ್ಡ ಗಿಡ ಇರಲಿಲ್ಲ ಇಲ್ಲಿ ಮಲ್ಲಿಗೆ ಗಿಡ. ಆಮೇಲೆ ಒಂದೇ ಥರ ದುಂಡು ಮಲ್ಲಿಗೆ ಮಾತ್ರ ಇತ್ತು, ಕಾಕಡ ವೈಟ್ ಇತ್ತು ಅಷ್ಟೇ. ಕಾಕಡದಲ್ಲಿ ಮೂರು ವೆರೈಟಿ ಬರುತ್ತೆ, ಮಲ್ಲಿಗೆ ಗಿಡದಲ್ಲೂ ಎಷ್ಟೊಂದು ವೆರೈಟಿ ಇದೆ ಅಲ್ವಾ, ಆ ವೆರೈಟಿಗಳು ಇರಲಿಲ್ಲ ಇಲ್ಲಿ, ಮಾಮೂಲಿ ಇದ್ವು. ಇದು ನಾಗದಾಳಿ, ಇದು ಮೊದಲು ನನ್ನ ಹತ್ರ ಇತ್ತು, ಮಿಲಿಬಗ್ಸ್ ಬಂದು ಹೋಯ್ತು ಅದು. ಅದು ಬಂದು ಅದೇ ಗಿಡ ಇಟ್ಕೊಂಡ್ರೆ ಏನೋ ಹಾವು ಬರಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ನನಗೆ. ಇವನ್ನೆಲ್ಲ ನೋಡ್ಕೊಂಡು ನಾವು ಒಂದು ಸ್ವಲ್ಪ ಅದು ಗಿಡ ತಗೊಂಡಾದಮೇಲೆ ಬಿಲ್ಲಿಂಗೇ ಒಂದು ಕಡೆ ಅಲ್ಲಿಗೆ ಹೋಗ್ಬೇಕು ನಾವು. ಭೃಂಗರಾಜ ನೋಡಿ, ಇದು ದೊಡ್ಡ ಎಲೆದು, ನನ್ನ ಹತ್ರ ಇರೋದು ಚಿಕ್ಕದಲ್ವ, ಇದು ಭೃಂಗರಾಜ. ಇದು ಕೂದ್ಲಿಗೆ ತುಂಬ ಒಳ್ಳೆಯದು. ಇದು ಇಪ್ಪತ್ತು ರೂಪಾಯಿ ಹಾಕಿದ್ರು ಅಷ್ಟೇ. ಆಮೇಲೆ ಇದೇನೋ ವಿಷ್ಣುಕಾಂತಿ ಇವೆಲ್ಲ ಗೊತ್ತಿಲ್ಲ ನಮಗೆ, ಗೊತ್ತಿರೋವು ನಮಗೆ ಬೇಕಾಗಿರೋ ಮಾತ್ರ ನಾವು ತಗೊಳಕ್ಕೆ ಹೋದ್ವಿ. ಗೊತ್ತಿಲ್ಲದೆ ಇರೋವೆಲ್ಲ ನಾವು ಮತ್ತೆ ತೊಗೊಂಡು ಅದನ್ನು ಉಪಯೋಗಿಸೋಕ್ಕೆ ಬರೋಲ್ಲ. ಇದು ಬಾಸ್ಮತಿ ಗಿಡ ಫಸ್ಟಿತ್ತು ನನ್ನ ಹತ್ರ, ಅದು ಮಿಲಿಬಗ್ ಬಂದು ಹೋಯ್ತು. ಇವಾಗ ಮಹೇಶ್ನ ಹತ್ರ ಇದೆಯಂತೆ, ತೊಗೊಂಡು ನಾನೇ ಕೊಡ್ತೀನಿ ಸಸಿ ಬೇಡ ಅಂದ, ಅದನ್ನು ಬಿಟ್ಬಿಟ್ವಿ. ಈ ಥರ ನಮ್ಮ ಹತ್ರನೇ ಮಾತಾಡ್ಕೊಂಡು ಮೂರು ಜನ ಯಾರ ಹತ್ರ ಇದ್ದಾವೆ ನೆಕ್ಸ್ಟ್ ನಾವು ಕೊಟ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನೋಡಿ ನೋಡಿ ಒಬ್ರ ಹತ್ರ ಇದ್ದರೆ ಇನ್ನಿಬ್ರಿಗೂ ನಾವು ಡಿವೈಡ್ ಮಾಡ್ಕೋಬೋದಲ್ಲ ಅನ್ನೋ ವಿಷಯ ಇಟ್ಕೊಂಡು ನಾವು ತೊಗೊಂಡಿದ್ದಾಯಿತು. ಈ ಥರ ಎಲ್ಲ ಅವತ್ತೊಂದಿನ ಸುಮಾರು ಹನ್ನೆರಡು ಹನ್ನೆರಡು ಕಾಲೇನೋ ನಾವು ಹೋದಾಗ ಬೇಗ ಬೇಗ ನೋಡ್ಕೊಂಡು, ತುಂಬ ದೊಡ್ಡ ಜಾಗ ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಅಲ್ಲಿ ಮಾವಿನಹಣ್ಣು ಕೂಡ ಮಾರ್ತಾಯಿದ್ರು, ಅಲ್ಲೇ ಬೆಳೆದಿರೋದು ಅನಿಸುತ್ತೆ, ಮಾವಿನಹಣ್ಣಿನ ವೆರೈಟಿನೂ ಇತ್ತು. ಆಮೇಲೆ ಇಲ್ಲೆಲ್ಲ ನೋಡ್ಕೊಂಡು ನಾವು ಇನ್ನೊಂದು ಕಡೆ ಹೋದ್ವಿ, ಅಲ್ಲೂ ಬರೀ ಜಾಸ್ತಿ ಅಲ್ಲಿರೋವೆ ಇಲ್ಲೂ ಸುಮಾರಾಗಿದ್ವು, ಜಾಸ್ತಿ ಏನಿರಲಿಲ್ಲ. ಕೇಳಿದರೆ ಇನ್ನೊಂದು ಎರಡು ತಿಂಗಳು ಹೋಗ್ಬೇಕು ಆಮೇಲೆ ಬರುತ್ತೆ ಅಂದರು. ಮಾವಿನ ಗಿಡ ಇದೆ, ಮಾವಿನ ಗಿಡ ಒಂದು ಮೂರು ನಾಲ್ಕು ವೆರೈಟಿ ಇದೆ. ಅವು ಮಾವಿನ ಗಿಡ ಬೀಜದಿಂದ ಬಂದಿರೋವು ಅಂದರು ಅಲ್ಲಿರೋರು. ಇದು ಗರ ಗ್ರಾಫ್ಟೆಡ್ ಗಿಡ ಅಲ್ಲ ಅಂದರು, ಏರ್ ಲೇರಿಂಗು ಇಲ್ಲ, ಬರೀ ಬೀಜದಿಂದ ಬಂದಿರೋವು ಅಂತ. ಆಮೇಲೆ ತೆಂಗಿನ ಸಸಿ, ಅಡಿಕೆ ಸಸಿ ಎಲ್ಲ ತೋಟಕ್ಕೆ ಬೇಕಾಗೋದವ್ರಿಗೆ ತುಂಬ ಅನುಕೂಲ ಇದೆ. ನಾವು ಟೆರೆಸ್ಸಲ್ಲಿ ಬೆಳೆಸೋರಿಗೆ, ಮ ಪಾಟಲ್ಲಿ ಬೆಳೆಸೋರಿಗೆ ಅಷ್ಟು ಸೆಲೆಕ್ಷನ್ ಇಲ್ಲ ಅನ್ನಿಸ್ತು ನನಗೆ. ಅವನು ಸಪೋಟನೋ ಏನೋ ನೋಡ್ತಾ ಇದ್ದ, ಕೊನೆಗೆ ನೋಡಿಬಿಟ್ಟು ಅಲ್ಲೇನೂ ತೊಗೊಳ್ಳಿಲ್ಲ ಅದನ್ನು ಜಾಸ್ತಿ ಅಂತ. ಈ ಥರ ನೋಡ್ಕೊಂಡು ಬಂದು ಬಿಲ್ ಹಾಕ್ಸ್ಕೊಂಡು ಲಾಸ್ಟಲ್ಲಿ ಗೇಟ್ ಹತ್ರ ಎಂಟ್ರೆನ್ಸಲ್ಲಿದೆ, ಅಲ್ಲಿ ತೋರಿಸ್ತೀನಿ ನಿಮಗೆ. ಅಲ್ಲೊಂದೇ ಸ್ವಲ್ಪ ಸ್ವಲ್ಪ ಗಿಡ ಸೆಲೆಕ್ಷನ್ ಇದೆ, ಬೆಲೆಗಳು ಮಾತ್ರ ಸೇಮ್ ಹೊರಗಡೆ ಇದ್ದಷ್ಟೇ. ಇದು ಹೆಬ್ಬಾಳ ಹತ್ರ ಬರುತ್ತೆ, ತುಂಬ ದೂರ ನಮಗೆ, ನಮ್ಮ ಮನೆಗೆ ತುಂಬ ದೂರ ಆಗುತ್ತೆ. ಸೊ ಅದರಿಂದ ನಮಗೆ ಇಲ್ಲಿಂದ ತಗೊಂಡು ಹೋದರೆ ತುಂಬ ಪ್ರಯೋಜನ ಇಲ್ಲ, ಅಲ್ಲಿಂದನೇ ನಮಗೆ ಲಾಲ್ಬಾಗೆ ಹತ್ರ ಅಲ್ವಾ, ಅಲ್ಲಿಂದ ತಗೋಬೋದು ಅಂತ ಮಾತಾಡ್ಕೊಂಡು ಮತ್ತೆ ವಾಪಸ್ ಬಂದ್ವಿ.
ಇದು ಏನೇನೋ ಗಿಡ ಅದ್ರ ಮೇಲೆ ಹೆಸ್ರು ಹಾಕಿದ್ದಾರೆ. ನನಗೆ ಇಂಗ್ಲೀಷ್ ಅಷ್ಟು ಚೆನ್ನಾಗಿ ಬರೋಲ್ಲ, ನೀವು ನೋಡ್ಕೊಳ್ಳಿ ಅದನ್ನು. ಅದು ತುಂಬ ಜ ಇದ್ದಾವೆ ಗಿಡ, ಒಂದಲ್ಲ ಎರಡಲ್ಲ, ತುಂಬ ಗಿಡ ಇದ್ದಾವೆ. ಅದನ್ನು ನೋಡಿಸ್ತಾ ಇದ್ದೀನಿ ನಿಮಗೆ. ಇದು ಮ್ಯಾಚ್ ಸ್ಟಿಕ್ ಅಂತ ಆಮೇಲೆ ಮಹೇಶ್ ಹೇಳ್ದ, ಕಡ್ಡಿ ಮೆ ಬೆಂಕಿ ಕಡ್ಡಿ ಥರ ಇದೆ, ಅದಕ್ಕೆ ಅದಕ್ಕೆ ಮ್ಯಾಚ್ ಸ್ಟಿಕ್ ಅಂತ ಇಟ್ಟಿರ್ಬೋದು ಅಂತ ಹೇಳ್ತಾ ಇದ್ದ. ನೋಡಿದ್ವಿ, ಅದು ಹೂವು ಬಿಟ್ಟಿದೆ ಒಂಥರ, ಎಲೆ ನೋಡಿದ್ರೆ ಆ ಥರ ಇದೆ, ನೋಡ್ಕೋಬೇಕು. ನೋಡಿ ನೋಡ್ತಾಯಿದ್ವಿ, ಬೇಕಾಗಿತ್ತು ತೊಗೊತೇವೆ. ಇದನ್ನು ಏನೋ ಗಿಡ ಅಂತ ಹೇಳಿದ್ರಪ್ಪ. ಇದು ಎಪ್ಪತ್ತೈದು. ಸ್ವಲ್ಪ ರೇರ್ ಗಿಡಗಳೆಲ್ಲ ಸ್ವಲ್ಪ ಜಾಸ್ತಿ ಇದ್ದಾವೆ, ಮಾಮೂಲಿ ಗಿಡಗಳೆಲ್ಲ ಸ್ವಲ್ಪ ಕಮ್ಮಿ ಇದ್ದಾವೆ. ಒಟ್ಟು ಹೊರಗಡೆಕ್ಕಿಂತ ಕಮ್ಮಿ ಅಂತ ಅವ್ರು ಹೇಳ್ತಾಯಿದ್ರು. ಆಮೇಲೆ ಇದು ಜೆಡ್ ಪ್ಲ್ಯಾಂಟ್ ನೋಡಿ, ಹಂಡ್ರೆಡ್ ರುಪೀಸು, ಕಟಿಂಗ್ ಇಟ್ಟರೆ ಬರುತ್ತೆ ಅದು. ಆಮೇಲೆ ಸಪೋಟ ಗಿಡ ಇತ್ತು. ಸಪೋಟ ನಮ್ಮ ಹತ್ರ ಇದೆಯಲ್ಲ, ಅವನ ಅವನ ಹತ್ರನೂ ಇತ್ತು, ನನ್ನ ಹತ್ರನೂ ಇತ್ತು, ಅದಕ್ಕೆ ಅದ್ರ ಬಗ್ಗೆನೂ ನಾವು ನೋಡಲಿಲ್ಲ. ಇದೆಲ್ಲ ನನ್ನ ಮಗ ವಿಡಿಯೋ ಮಾಡಿರೋದಲ್ವ, ಅದರಿಂದ ಅವನ್ನೆಲ್ಲನೂ ಕವರ್ ಮಾಡಿದ್ದಾನೆ. ಅಲ್ಲಿರೋದೆಲ್ಲ ಸುಮಾರಾಗಿ, ಪೂರ್ತಿ ಅಂತಲೂ ಹೇಳೋಕ್ಕಾಗಲ್ಲ. ನೋಡಿ, ಯಾರ್ಯಾರಿಗೆ ಏನೇನು ಬೇಕೋ ಅವನು ಅವನು ತಂದು ತಂದು ಮಹೇಶ್ ಇಡ್ತಿದ್ದ. ಅವನ್ನ ತೊಗೊಂಬಂದು ಅಲ್ಲಿಟ್ಬಿಟ್ಟು ಬಿಲ್ ಹಾಕ್ಸ್ಕೊಂಡು ಕ್ಯಾಶ್ ಒಂದು ಕಡೆ ಕೊಟ್ಬಿಟ್ಟು ಮತ್ತೆ ನಾವು ಇನ್ನೊಂದು ಕಡೆ ಹಣ್ಣಿನ ಗಿಡ ಸಿಗುತ್ತೆ ಅಂದರು, ಅಲ್ಲಿಗೆ ಹೋದ್ವಿ. ಹೋಗ್ತಾ ದಾರೀಲಿ ಇಲ್ಲಿ ರೈನ್ಲಿಲ್ಲಿ ನೆಲದಲ್ಲಿ ಗೆಡ್ಡೆಗಳಿದ್ವು ಅನಿಸುತ್ತೆ, ಯೆಲ್ಲೋ ಕಲರು, ಬರೀ ಯೆಲ್ಲೋ ಕಲರೇ ರೈನ್ ಲಿಲ್ಲಿ ಅಲ್ಲಿ ಅರಳಿದ್ವು. ಆಮೇಲೆ ಇಲ್ಲಿ ನಿಮಗೆ ಶೆಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಬರೀ ಅಲಂಕಾರಿಕ ಸಸ್ಯಗಳು ಅಂತ ಹಾಕಿದ್ರು. ಅದಕ್ಕೆ ನಾವು ಅದರೊಳಗಡೆ ಹೋಗಲಿಲ್ಲ, ಇನ್ನು ಟೈಮ್ ಆಗೋಗುತ್ತೆ, ಮುಂದ್ಗಡೆ ಹಣ್ಣಿನ ಗಿಡಗಳು ನೋಡಬೇಕಲ್ಲ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಹೋಗಲಿಲ್ಲ. ಹೋಗ್ತಾ ದಾರೀಲಿ ಇಲ್ಲಿ ಏನೇನು ಗಿಡಗಳು ಇದ್ದಾವೋ ಅವ್ನು ಹಂಗೆ ವಿಡಿಯೋ ಮಾಡಿದ್ದಾನೆ. ದೊಡ್ಡ ದೊಡ್ಡ ಮರಗಳು. ಇದು ಕ್ರಿಸ್ಮಸ್ ಟ್ರೀ ಎರಡಿದೆ, ಕ್ರಿಸ್ಮಸ್ ಟ್ರೀ ಆ ಕಡೆ ಒಂದು ಈ ಕಡೆ ಒಂದು, ಇದೊಂದು ಮಧ್ಯ ನೋಡಿ, ಎಲೆನೋ ಹೂವೋ ಅಥವಾ ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ ಕಾಣಿಸ್ತಾ ಇಲ್ಲ, ಬರೇ ಒಂಥರ ಪಿಂಕಿಶ್ ಕಾಣಿಸ್ತಾ ಇತ್ತು. ಇದು ಮಧ್ಯ ಇದೆ, ಆ ಕಡೆ ಈ ಕಡೆ ಕ್ರಿಸ್ಮಸ್ ಟ್ರೀ ಇದೆ. ತುಂಬ ಎತ್ತರವಾಗಿ ಬೆಳೆದಿದ್ದಾವೆ. ಆಮೇಲೆ ದೊಡ್ಡ ದೊಡ್ಡ ಮರ ಇದು. ಇದು ತುಂಬ ಎತ್ತರವಾಗಿ ಮರ ಇದೆ. ನಾವು ಅಲ್ಲಿ ಬಿಲ್ ಕಟ್ಟೋಕೆ ಹೋದಾಗ ಇದನ್ನು ವಿಡಿಯೋ ಮಾಡಿರೋದು ಅವನು. ನಾವು ಅಲ್ಲಿ ಬಿಲ್ ಕಟ್ಟಿ ದುಡ್ಡು ಕೊಟ್ಟು ಬರ್ತಾಯಿದ್ವಿ. ಅವ ಮಾಡಿದ್ದಾನೆ ನೋಡಿ, ಅಲ್ಲಿ ಎದುರುಗಡೆ ನಿಂತಿದ್ದೀವಿ ನಾವು, ಬಿಲ್ ಕಟ್ತಾಯಿದ್ದೀವಿ. ಕಟ್ಬಿಟ್ಟು ಬಂದಾದಮೇಲೆ ನಾವು ಇನ್ನೊಂದು ಕಡೆ ಹೋಗಿದ್ದು. ಅಲ್ಲೂ ನಮಗೆ ಏನೂ ಅಷ್ಟು ಗಿಡಗಳು ಸಿಗಲಿಲ್ಲ, ಸುಮಾರು ಓಡಾಡಿದ್ದಾಯಿತು. ಆಮೇಲೆ ಅಲ್ಲೇ ಟೈಮ್ ಆಗೋಯ್ತು, ಎರಡು ಗಂಟೆ, ಒಂದು ಮುಕ್ಕಾಲು ಎರಡು ಗಂಟೆ ಆಯಿತು. ಅಲ್ಲೇ ಸ್ವಲ್ಪ ಕ್ಯಾಂಟೀನ್ ಥರ ಇತ್ತು, ಅಲ್ಲೇ ಊಟನೂ ಮಾಡಿ ಬಂದ್ವಿ. ಕ್ಯಾಂಟೀನ್ ಇದೆ, ಐಸ್ ಕ್ರೀಮ್ ಮಾರೋರು ಮಾರ್ತಾರೆ. ಆಮೇಲೆ ಇಲ್ಲಿ ನೋಡಿ ಹೇಳಿದ್ನಲ್ಲ, ಹೋಗ್ತಾ ಎಂಟ್ರೆನ್ಸಲ್ಲಿ ಇಲ್ಲಿ ಸ್ವಲ್ಪ ಗಿಡಗಳು ಇದ್ದಾವೆ, ಹೂವಿನವು, ರೋಜಾ ಗಿಡ ಇದ್ದಾವೆ ಜಾಸ್ತಿ, ಸ್ವಲ್ಪ ಸಾಮಂತಿಗೆ ಇದ್ದಾವೆ, ಇನ್ನು ಮಲ್ಲಿಗೆ ಹೂವು ಮಾಮೂಲಿ ಇದ್ದಾವೆ. ಅದು ಬಿಟ್ಟರೆ ಹಣ್ಣಿನ ಗಿಡ ಇಲ್ಲಿ ಸ್ವಲ್ಪ ಇತ್ತು, ಆದರೆ ಬೆಲೆ ಅಷ್ಟೇ ಇತ್ತು. ಅಲ್ಲಿ ರೋಜಾ ಗಿಡ ಒಂದು ಸ್ವಲ್ಪ ಡಾರ್ಕ್ ಕಲರ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಹತ್ರ ಹೋಗಿ ಅದನ್ನು ವಿಡಿಯೋ ಮಾಡಿದೆ. ಇಲ್ಲಿ ನಾನು ಮಾಡಿದ್ದು ವಿಡಿಯೋ. ನನ್ನ ಮಗ ಮಾವಿನ ಹಣ್ಣು ತಗೊಳ್ತಾ ಇದ್ದ, ಅದಕ್ಕೆ ನಾನು ಇಲ್ಲಿ ಮಾಡಿದ್ದೀನಿ ನೋಡಿ. ಅದೆಷ್ಟು ಡಾರ್ಕ್ ಆತ, ಆರೆಂಜು ಅಲ್ಲ ರೆಡ್ಡು ಅಲ್ಲ, ಹಂಗಿದೆ. ಇವು ಡೇರೆ ಹೂವು. ಡೇರೆ ಹೂಕ್ಕಿಂತ ನನಗೆ ಜೀನಿಯಾ ವಾಸಿ ಅನಿಸುತ್ತೆ. ಯಾಕೆಂದರೆ ಕೇರಿಂಗು ಇದು ಜಾಸ್ತಿ ಮಾಡಬೇಕು ಡೇರೆ. ಜೀನಿಯಾ ಅಷ್ಟು ಇರಲ್ಲ, ಆಮೇಲೆ ಬೀಜನೂ ಆಗುತ್ತೆ, ಅವು ಚೆನ್ನಾಗಿ ಹಾಕ್ಬೋದು. ಇಲ್ಲಿ ಮೋಸಂಬಿ ಗಿಡಗಳು ಇಟ್ಟಿದ್ದರು, ಅವೂ ಸ್ವಲ್ಪ ಗುಂಪು ಗುಂಪಾಗಿ ಇಟ್ಟಿರ್ತಾರಲ್ವ ನರ್ಸರಿಗೊಳಗೆ, ಅದರಲ್ಲಿ ಸ್ವಲ್ಪ ಹುಳ ಇರುತ್ತೆ, ನೋಡಿ ತೊಗೋಬೇಕು. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಇತ್ತು, ಮೋಸಂಬಿ ಇತ್ತು, ಆಮೇಲೆ ಸಪೋಟ ಇತ್ತು, ಆಮೇಲೆ ಏನೋ ಸ್ಟಾರ್ ಫ್ರೂಟ್ ಇತ್ತು, ಸುಮಾರು ಗಿಡಗಳಿದ್ದವು. ಲಿಚಿ ಇತ್ತು, ಲಿಚಿ ಜಾಸ್ತಿ ಮುನ್ನೂರು ಮುನ್ನೂರ ಐವತ್ತು ಹೇಳಿದ್ರಂತೆ. ಅದಕ್ಕೆ ನಾವು ಅದ್ರ ಬಗ್ಗೆ ನೋಡೋಕ್ಕೋಗಿಲ್ಲ, ಯಾಕೆಂದರೆ ಅವು ಗೊತ್ತಿಲ್ಲ. ಇನ್ನು ಆಪಲ್ಲು ಅವು ಇವು ಯಾವೂ ಇರಲಿಲ್ಲ ಇಲ್ಲಿ, ಜಾಸ್ತಿ ಹಣ್ಣಿನ ಗಿಡ ಇರಲಿಲ್ಲ. ನಲ್ಲಿಕಾಯಿ ಇತ್ತು, ನಲ್ಲಿಕಾಯಿ ಗಿಡ, ಕಿರ್ನಲ್ಲಿಕಾಯಿ ಗಿಡ ಆ ಥರ ಇದ್ವು. ಇದು ನೋಡಿ ಲಿಚಿ, ಇದು ಮುನ್ನೂರು ಮುನ್ನೂರೈವತ್ತು ಅಂತ ಹೇಳಿದ್ರು, ಸರಿಯಾಗಿ ನೆನಪಿಲ್ಲ ನನಗೆ. ಇದು ಸ್ಟಾರ್ ಫ್ರೂಟು ನೋಡಿ, ಗ್ರಾಫ್ಟೆಡ್ ಗಿಡದಲ್ಲಿ ಚಿಕ್ಕ ಗಿಡದಲ್ಲೇ ಈ ಥರ ಕಾಯಾಗಿರುತ್ತೆ. ಆ ಥರ ನೋಡ್ಕೊಂಡು ತೊಗೋಬೇಕು, ಇಲ್ಲ ಅಂದರೆ ಅವ್ರನ್ನ ಕೇಳ್ಕೊಂಡು ತೊಗೋಬೇಕು, ಏರ್ಲೇರಿಂಗ ಅಥವಾ ಗ್ರಾಫ್ಟೆಡಾ ಅಂತ. ನೋಡಿ ಎಷ್ಟು ಚಿಕ್ಕ ಗಿಡ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆಗಲೇ ಅದರಲ್ಲಿ ಒಂದು ಮೂರು ನಾಲ್ಕು ಕಾಯಿ ನಿಂತಿದ್ದಾವೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ.